Welcome back to my channel. ಸ್ನೇಹಿತರೆ, ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈಗ ಇದೇ ಬುಧವಾರ ಅಂದರೆ 17ನೇ ತಾರೀಕು ನಮಗೆ ಅಮೃತಸಿದ್ಧಿ ಯೋಗ ಬಂದಿದೆ. ಆ ದಿನವೇ ಆಷಾಢ ಮಾಸದಲ್ಲಿ ಪ್ರಥಮ ಏಕಾದಶಿ ಅಂತ ಕೂಡ ಕರಿತೀವಿ. ತುಂಬ ವಿಶೇಷವಾಗಿ ಎರಡೂ ಬಂದಿರೋದು ಬಹಳ ಅಂದರೆ ಬಹಳ ವಿಶೇಷ, ಅದ್ಭುತಗಳು ಕೂಡ ಇರುತ್ತೆ. ಆ ದಿನ ತಪ್ಪದೆ ನೀವು ಏನು ಮಾಡಲಿಲ್ಲ ಅಂದ್ರೂ ಈ ಸಣ್ಣ ಪರಿಹಾರನ ಮಾಡ್ಕೊಳ್ಳಿ. ಆಷಾಢ ಮಾಸದಲ್ಲಿ ಈ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ ತುಂಬ ಜನ. ಅಂದರೆ ಒಂದು ಸೈಟ್ ತಗೊಳ್ಳೋದಾಗಲಿ ಅಥವಾ ಮದುವೆ, ಈ ರೀತಿ ಶುಭ ಸಮಾರಂಭಗಳನ್ನ ಮಾಡ್ಕೊಳ್ಳೋದು ಬಹಳ ಕಡಿಮೆ ಇರುತ್ತೆ. ಆದರೆ ನಾವು ಕೆಲವೊಂದು ಈ ಆಷಾಢ ಮಾಸದಲ್ಲಿ ಪೂರ್ತಿಯಾಗಿ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡ್ತೀವಿ. ಈ ತಿಂಗಳ ಪೂರ್ತಿ ಪೂಜೆ ವ್ರತಗಳಿಗೆ ಅದರದೇ ಆದ ವಿಶೇಷತೆ ಇರೋದರಿಂದ ಈ ಪೂಜೆ ವ್ರತಗಳು ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಅಮೃತಸಿದ್ಧಿ ಯೋಗದ ದಿನ ತುಂಬ ಜನ ಈ ಒಂದು ಗೋಲ್ಡ್ ತಗೊಳ್ತಾರೆ. ಅದು ಅವರ ವೈಯಕ್ತಿಕ ಆಸೆಗಳು ಕೂಡ ಇರುತ್ತೆ. ತಗೊಂಡ್ರೆ ತುಂಬ ಒಳ್ಳೆಯದು ಅನ್ನುವ ಒಂದು ನಂಬಿಕೆ. ಆ ದಿನ ಇನ್ನೂ ಹೊಸದಾಗಿ ನೀವು ಏನಾದರೂ ಮಾಡ್ಕೊಳ್ಬೇಕು ಅಂದ್ರೂ ಮಾಡಬಹುದು ನೋಡಿಕೊಂಡು. ಯಾಕಂದರೆ ಅಮೃತಸಿದ್ಧಿ ಯೋಗ ಬರೋದೇ ವಿಶೇಷವಾಗಿ ಆ ದಿನಗಳಲ್ಲಿ ಏನಾದರೂ ನಾವು ಒಂದು ಕಲಿಯೋದಿದ್ರೂ ಅಥವಾ ಹೊಸದಾಗಿ ಪ್ರಾರಂಭ ಮಾಡೋದಿದ್ರೂ ಮಾಡ್ತೀವಿ. ಅದರಿಂದ ಆಷಾಢ ಮಾಸದಲ್ಲಿ ಬಂದಿರೋದ್ರಿಂದ ನೋಡಿಕೊಂಡು ನೀವು ಆ ದಿನ ಅಷ್ಟೇ ಪ್ರಾಶಸ್ತ್ಯವಾಗಿ ಈ ಪರಿಹಾರಗಳನ್ನ ಮಾಡಿಕೊಂಡಾಗ ಮನೆಯಲ್ಲಿ ಪದೇ ಪದೇ ಕಷ್ಟಗಳು ಬರ್ತಾಯಿದ್ರೆ ಅಥವಾ ಮನೆಯಲ್ಲಿ ತುಂಬ ಕಿರಿಕಿರಿ ಪಡ್ತಾ ಇರ್ತೀವಿ, ಏನು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಅದರಿಂದ ಹಿಂಸೆ ಅಂದರೆ ಕಷ್ಟಗಳು ಒಂದು ಸರಮಾಲೆ ರೀತಿಯಲ್ಲೇ ಇರುತ್ತೆ. ಒಂದು ತಪ್ಪಿಸ್ಕೊಂಡ್ರೆ ಇನ್ನೊಂದು ಅನ್ನೋ ಥರ ನಾವು ಒಂದನ್ನು ಹೇಗೋ ನಿಭಾಯಿಸಿ ಬಂದಿದ್ದೀವಿ, ಮತ್ತು ಅದರ ಜೊತೆ ಇನ್ನಷ್ಟು ಬಂದು ಸೇರಿಕೊಂಡಿದೆ, ಈ ಜೀವನನೇ ಬೇಡ ಅನ್ನೋ ಥರ ಮನಸ್ಸಿಗೆ ತುಂಬ ಕಷ್ಟಪಟ್ಕೊಂಡು ನಾವು ಜೀವನ ಮಾಡ್ತಾಯಿರ್ತೀವಿ. ಆಗ ಏನು ಮಾಡ್ಕೊಳ್ಳದೆ ಇದ್ರೂ ಸ್ನೇಹಿತರೆ, ನಮ್ಮ ಅಡುಗೆ ಮನೆಯಲ್ಲಿ ಈ ಕೆಲವೊಂದು ವಸ್ತುಗಳು ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದ ವಸ್ತುಗಳು, ಸುಗಂಧಭರಿತವಾದ ವಸ್ತುಗಳನ್ನು ನಾವು ಬಳಸ್ಕೊಂಡು ಈ ಪ್ರಾಚೀನ ಕಾಲದಿಂದ ಕೂಡ ಈ ಪರಿಹಾರಗಳು ತುಂಬ ಅಂದರೆ ತುಂಬ ಅದ್ಭುತ ನಡೆಯುತ್ತೆ. ಈ ಥರ ಮಾಡ್ಕೊಂಡು ಬಂದಿದ್ದಾರೆ ಎಷ್ಟೋ ಲಕ್ಷ ಜನ. ಅದರಿಂದ ಈ ಪರಿಹಾರಗಳನ್ನ ನಾವು ಮಾಡಿಕೊಂಡಾಗ ನಮಗೂ ಅದರ ಒಂದು ಎಫೆಕ್ಟ್ ಅನ್ನೋದು ಇದ್ದೇ ಇರುತ್ತೆ. ದಾಲ್ಚಿನ್ನಿ ಚಕ್ಕೆ ಪ್ರತಿಯೊಬ್ಬರ ಅಡುಗೆ ಮನೆಯಲ್ಲೂ ಕೂಡ ಇರುತ್ತೆ. ನಾವು ಅಡುಗೆಗೆ ಪ್ರಾಧಾನ್ಯವಾಗಿ ಬಳಸ್ತೀವಿ ಈ ಪುಡಿಯನ್ನು.
ಬರೀ ಚಕ್ಕೆ ಇದೆ ಅಂದರೆ ಅದನ್ನು ನೀವು ಪುಡಿ ಮಾಡ್ಕೊಳ್ಳಿ, ಅಥವಾ ಪುಡಿ ಇದ್ದರೆ ಇನ್ನೂ ಬಹಳ ಸಂತೋಷನೇ. ನಾವು ಮನೆ ಮುಂದೆ ಹೊಸ್ತಿಲ ಬಳಿ ಯಾವಾಗಲೂ ಬಾರ್ಡ್ರ್ ಥರ ರಂಗೋಲಿ ಬಿಡ್ತೀವಿ, ಎಲ್ರಿಗೂ ಗೊತ್ತಿರುವಂಥದ್ದೇ, ಎಲ್ಲರೂ ಈ ಕೆಲಸ ಮಾಡ್ತೀರಾ. ಅದಕ್ಕೆ ಆ ದಿನ ಸ್ನೇಹಿತರೆ 3 ಲೈನ್ ಬರೋ ಥರ ನಾವು ಈಗ ರಂಗೋಲಿನ ಯಾವ ಥರ ಬಾರ್ಡ್ರ್ ಬಿಡ್ತೀವಿ ಆ ಥರ ಈ ದಾಲ್ಚಿನ್ನಿ ಚಕ್ಕೆಯನ್ನು ಪುಡಿ ಮಾಡಿ, ಪುಡಿ ಇದ್ದರೆ ನೀವು ಹಾಗೆ ರಂಗೋಲಿ ಥರ 3 ಗೆರೆಗಳನ್ನ ಹಾಕಿ. ಯಾಕೆ ಅಂದರೆ ಈ ಸುಗಂಧ ಭರಿತವಾಗಿ ತುಂಬ ಇರೋದ್ರಿಂದ ಇದನ್ನು ಹೊಸ್ತಿಲ ಬಳಿ ನಾವು ಹಾಕೋದ್ರಿಂದ ಹಾಗೂ ರಂಗೋಲಿ ಬಿಡೋದ್ರಿಂದ ಮಹಾಲಕ್ಷ್ಮಿ ಪ್ರತಿನಿತ್ಯ ಸಂಧ್ಯಾಕಾಲದಲ್ಲಿ ಪ್ರತಿಯೊಬ್ಬರ ಮನೆ ಹತ್ರನೂ ಆ ಹೊಸ್ತಿಲ ಬಳಿ ಬಂದು ನೋಡಿ ಮತ್ತೆ ಮನೆಯ ಒಳಗೆ ಪ್ರವೇಶ ಆಗೋದು ಅಥವಾ ಮನೆಯ ಹೊರಗಿಂದ ಹಾಗೆ ಹೋಗೋದು ಅನ್ನೋ ಥರ ಇರುತ್ತೆ. ಅದಕ್ಕೆ ನಮ್ಮ ಹಿರಿಯರು ಯಾವಾಗಲೂ ಹೇಳ್ತಾ ಇರ್ತಾರೆ, ಮನೆಯ ಹೊಸ್ತಿಲ ಬಳಿ ಯಾವಾಗಲೂ ಸ್ವಚ್ಛವಾಗಿ ಇರಬೇಕು, ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ರಂಗೋಲಿ ಎಲ್ಲ ಬಿಟ್ಟಿರಬೇಕು ಅಂತ ಹೇಳ್ತಾ ಇರ್ತಾರೆ. ಆ ರೀತಿ ನಾವು ಮಾಡಿಕೊಂಡಾಗ ತಾಯಿ ನಮ್ಮ ಮನೆಯ ಒಳಗೆ ಪ್ರವೇಶ ಮಾಡ್ತಾಳೆ. ಅದರ ಜೊತೆ ಈ ಸುಗಂಧಭರಿತವಾದ ದಾಲ್ಚಿನ್ನಿ ಚಕ್ಕೆಯ ಪುಡಿಯನ್ನು ನಾವು ಹಾಕಿದಾಗ ಆ ತಾಯಿ ಮನೆಯ ಒಳಗೆ ಪ್ರವೇಶ ಮಾಡ್ತಾಳೆ. ಈ ಪುಡಿಯನ್ನು ನೀವು ಈ ಥರ ಬಾರ್ಡರ್ ಲೈನ್ ಬಿಟ್ಟು ಅದಾದ ಮೇಲೆ ಒಂದೊಂದು ಪಿಂಚು ತಗೊಂಡು ನಿಮ್ಮ ಅಂಗೈಯಲ್ಲೇ ಇಟ್ಕೊಂಡು ಮನೆಯ ಒಳಗೆ, ಅಂದರೆ ನಿಮ್ಮ ಡೈರೆಕ್ಷನ್ನು ಹೊರಗಿಂದನೇ ನೀವು ಹೊಸ್ತಿಲ ಬಳಿ ನಿಂತ್ಕೊಂಡು ಮನೆಯ ಒಳಗೆ ಡೈರೆಕ್ಷನ್ನು ನೀವು ನೋಡ್ಕೊಳ್ತಾ ಆ ಕೈಯಲ್ಲಿರುವಂಥ ದಾಲ್ಚಿನ್ನಿ ಚಕ್ಕೆ ಪುಡಿಯನ್ನು ಊದ್ಬಿಡಿ. ಅದು ಮನೆಯ ಒಳಗೆ ಬರುತ್ತೆ. ಆ ಮನೆಯ ಎಲ್ಲ ಸ್ಪ್ರೆಡ್ ಆಗುತ್ತೋ ಬಿಡುತ್ತೋ, ಮನೆಯ ಒಳಗೆ ಬಾಗಿಲತ್ರನೂ ಅದು ಸ್ಪ್ರೆಡ್ ಆದ್ರೂ ಏನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಎಷ್ಟು ಮನೆಯ ಒಳಗಡೆ ಬೀಳುತ್ತೋ ಜಾಸ್ತಿ ತಗೊಳ್ಳೋದಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ತಗೊಂಡು ಆ ಥರ ಊದ್ಬಿಡಿ, ಅದು ಮನೆಯ ಒಳಗಡೆ ಬರುತ್ತೆ. ಆ ಸುಗಂಧಕ್ಕೆಲ್ಲ ಲಕ್ಷ್ಮೀ ದೇವಿಗೆ ಈ ಸುಗಂಧ ಭರಿತವಾದ ವಸ್ತುಗಳನ್ನು ಬಳಸ್ಕೊಂಡು ನಾವು ಈ ರೀತಿ ಪರಿಹಾರಗಳನ್ನ ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗೆ ಅಂದರೆ ಆ ತೊಂದರೆಗಳನ್ನ ನಾವು ಪಡ್ತಾಯಿದ್ರೆ ಸ್ವಲ್ಪ ಸ್ವಲ್ಪನೇ ಸುಧಾರಣೆ ಅನ್ನೋದು ಕಾಣೋದು ನೀವೇ ನೋಡಬಹುದು ಸ್ನೇಹಿತರೆ. ಚಮತ್ಕಾರಿ ಅನ್ನೋ ಥರ ನಮಗೆ ಹಣದ ಆಕರ್ಷಣೆ ಆಗುತ್ತೆ. ಹಣದ ಆಕರ್ಷಣೆಗೋಸ್ಕರ ಈ ಪರಿಹಾರಗಳನ್ನ ಸುಮಾರು ಜನ ಮಾಡ್ಕೊಳ್ತಾರೆ. ಅದು ಅಮೃತಸಿದ್ಧಿ ಯೋಗದ ದಿನ ಮಾಡ್ಕೊಳ್ಳೋದು ಬಹಳ ಅದ್ಭುತವಾಗಿರುತ್ತೆ. ತಪ್ಪದೆ ಇದಕ್ಕೆ ಯಾವುದೇ ಒಂದು ನಿಯಮ ಇಲ್ಲ. ನೀವು ಯಥಾವತ್ತಾಗಿ ಪೂಜೆ ಆ ದಿನ ಏನಾದರೂ ಮಾಡ್ಕೊಂಡಿದ್ರು ಅಥವಾ ಮಾಡ್ಕೊಳ್ಳದೆ ಇದ್ರೂ ಈ ಪರಿಹಾರ ಮಾಡಿಕೊಂಡು ನೋಡಿ. ಇಷ್ಟೇ ಸುಲಭವಾದ ವಿಧಾನ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.